ಏನಣ್ಣ?
ನಾಗರ.
ಎಲ್ಲಿ? ಕಪ್ಪೆ ನುಂಗೈತೆ. ಆ ಸೈಜ್ ಕಪ್ಪೆ ನುಂಗೈತೆ ಅಂದರೆ ಸ್ವಲ್ಪ ದೊಡ್ಡದೈತೆ. ಹಾಂ.
ಈ ಕಡೆ ಸೈಡ್.
ನೋಡ್ತೀನಿ ನೋಡ್ತೀನಿ, ಒಂದು ಸೆಕೆಂಡ್. ಲಾಸ್ಟಿಗೆ ಐತಪ್ಪ.
ಮೂಲೆ.
ಹಾಂ, ತೆಗಿ. ಅಲ್ಲಿ ಏನಾಯ್ತಕ್ಕ? ನೀನು ಗಾಬರಿ ಆಗೋದು ನೋಡಿ ನಮಗೆ ಭಯ ಆಗ್ತದೆ. ಬರ್ತಾ ವೀಡಿಯೋ ಮಾಡೋಕೆ ಬರುತ್ತಲ್ಲ, ತಡಿ ಮಾಡೋ ಅಂತ. ತೆಂಗಿನಕಾಯಿ. ತಡಿಯಕ್ಕೆ ತಡಿಯಕ್ಕೆ, ಒಂದು ನಿಮಿಷ ತಡಿಯಕ್ಕೆ. ವಾವ್, ಚಿನ್ನಿದೆ, ದೊಡ್ಡದೇನಲ್ಲ. ಹ್ಞೂ ಹ್ಞೂ ಇರಲಿ ಇರಲಿ, ಹೋಗಂತಡಿ. ಬರುತ್ತೆ ಮೊಬೈಲ್. ನೀನೇ ಓಡೋಗ್ತಿಲ್ಲ ಬರ್ತಾ.
ಗಾಬರಿ ಮಾಡಿದ್ರೆ.
ಗಾಬರಿ ಯಾಕೆ ಮಾಡ್ತದೆ? Chocolate box.
ಬಾ ದೊಡ್ಡದಿ ಅದು ಅದು మంచిగా.
ಚಾಕ್ಲೇಟ್ ಬಾಕ್ಸ್, ಹಾಂ, ಅದೇ ಬಾಕ್ಸ್. ఏమనేది కాదు. అప్పటి నువ్వునేದು ಅಂದ್ರೆ సంపేది లోపు ఉండదు.
బాక్స్ ఎక్కి మంచిగా ఉన్నది.
ಈಗ.
ತಡೆ ಮಾಡಿಸ್ಕೊಡ್ತೀನಿ.
ఏ ವರ್ಷ నీదా?
ಏನು ಗುರು, ಪಾಪ ಅವ್ರಿಗೆಲ್ಲ ಎದುರಿಸ್ಬಿದ್ದೆ.
నీదంత సత్యమప్ప చూడు కాదు చూడు, నువ్వు పోయి తాగబట్టిన వస్తా పాము.
ಏನು?
చూడు.
ಹೋಗಂತಡಿ ಹೋಗಂತಡಿ.
అగ్గో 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 చూడు.
ಅಯ್ಯೋ, ಡಬ್ಬಿ ನಿನ್ನ ಹತ್ರನೇ ಬರ್ತೈತಿ.
ಮತ್ತೆ.
ಬಾ ಬಾ ಬಾ, ಟೈಮ್ ಆಗುತ್ತೆ ನನಗೆ, ಕೆಲಸ ಐತೆ, ಆಮೇಲೆ ಆಟ ಆಡೋಣ. ಒಂದು ತಾಕ తినే కొన్ని.